ಮಾತಾಡ್ತೀನಿ ನಾನು.
ರಾಯಚೂರು ಜಿಲ್ಲಾಧ್ಯಕ್ಷ ನರಸಿಂಹ ನಾಯ್ಕ್, ರೈತ ಸಂಘ ಜಿಲ್ಲಾ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.
ನೀವೆಲ್ಲ ಕರ್ನಾಟಕದ ಪೊಲೀಸರು, ಕರಿಮೇವಲ್ಲ ಪೊಲೀಸರು ಸರ್, ರೈತರಿಗೆ ಎಷ್ಟು ಮಾಹಿತಿ ಕೊಡ್ತಾರೆ, ಕಾಲ್ ಮುಟ್ತಾರೆ, ಅಣ್ಣ ನಿಮ್ಮಿಂದ ಹೊಟ್ಟೆ ನಿಮ್ಮಿಂದ ನಾವು ಹೊಟ್ಟೆ ತುಂಬ್ಕೊಂತೇವೆ, ನಿಮಗೆ ಏನ್ ಸಮಸ್ಯೆ ಹೇಳುತ್ತಾರೆ.
ಇವತ್ತು ನಾವು ರಾಯಚೂರು ಜಿಲ್ಲೆಯಿಂದ ಹಲವಾರು ರೈತರು ಇವತ್ತು ನಾವು ಇವತ್ತು ನಮ್ಮ ಬರಗಾಲ ಪರಿಸ್ಥಿತಿ ನೋಡಿದ್ರೆ ಹದಗೆಟ್ಟೋಗಿದೆ ಇವತ್ತು ನಮ್ಮ ರೈತರು.
ಆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ನಿಮ್ಗೆ ಇಂಟಿಮೇಷನ್ ಕೊಟ್ಟಾರಲ್ಲ, ಕೊಟ್ಟಿದ್ರೆ ಯಾಕೆ ಕೆಲಸ ಮಾಡ್ತಾ ಇಲ್ಲ ನಾವು?
ಅಂತದ್ರಲ್ಲಿ ಇವತ್ತು ಇವು ಯಾವ ರೈತರಿಗೆ ಇವತ್ತು ಒಂದಾದ್ರೂ ಒಳ್ಳೆ ಇವರು ಬಜೆಟ್ ಅನ್ನ ರೈತರಿಗೆ ಸಹ ಉಪಯೋಗ ಆಗಂತ ಬಜೆಟ್ ಮಾಡಿಲ್ಲ.
ಏನಾದ್ರು ರೈತರು ಹೊಟ್ಟಿರ? ಆ ಇಂಟಿಮೇಷನ್ ಕೊಟ್ಟು ಸರಿಯಾದ ರೀತಿಯಲ್ಲಿ ನೀವು ಕೆಲಸ ಮಾಡಿಲ್ಲಪ್ಪ ಅಂದ್ರೆ ನೀವು ಪೊಲೀಸ್ ಕೆಲಸ ಮಾಡಕ್ಕೆ ನಾಲ್ಕು ನನ್ನೇನು ಒಳಗೆ ಏನಾಗ್ತದೆ?
ಇವತ್ತು ಯಾವ್ದೋ ತಮ್ಗೆ ಬೇಕಿದ್ದದ್ದು ಓಟಿ ಸಲುವಾಗಿ ಅವರು ಇವತ್ತು ಯಾವ್ಯಾವ ಬಜೆಟ್ ಮಾಡಿದ್ರು. ಇವತ್ತು ರೈತರು ಒಬ್ಬರು ಊರಾಗಿರ್ಲಾರ್ದಂಗ ಎಲ್ಲ ಗುಳ್ಳೆ ಸಮೇತ ಕಟ್ಕೊಂಡು ಇವತ್ತು ಹುಡುಗರು ಎಜುಕೇಶನ್ ಹಾಳಾಗ್ತಾ ಇದೆ.
ಇನ್ನು ಮುಂದೆ ಆದ್ರ ಈ ತಪ್ಪನ್ನು ತಿದ್ದುಕೊಂಡು ಯಾರೇ ಹೋರಾಟಗಾರರಾಗಲಿ ಅವರಿಗೆ ಮಾನವೀಯತೆಯನ್ನ ಕೊಟ್ಟು
ಈ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ತಂದೊಡ್ಡಿದೆ. ಹಲವಾರು ಸಲ ಕನ್ಯೆ ನಾವು ರೈತರ ಪರವಾಗಿ ಎಷ್ಟೋ ಸಲ ನೀರಾವರಿ, ಈಗ ರಾಯಚೂರಲ್ಲಿ ನೀರಾವರಿ ಸವಲತ್ತಿಲ್ಲ. ಕನಿಷ್ಠ ಅಂದ್ರೆ ನಲವತ್ತು ವರ್ಷದಿಂದ ರೈತರು ನೀರ್ನೇ ಕೇಳ್ತಾರ.
ಯಾವುದೇ ಹೋರಾಟಗಾರರಾಗಲಿ ಅವ್ರಿಗೆ ಮಾನವೀಯತೆ ಮುಖ್ಯ.
ಎರಡು ನದಿಗಳ ನಡುವೆ ನಮ್ಮ ರಾಯಚೂರು ಜಿಲ್ಲಾ ತಾಲೂಕೇ ಇದೆ.
ನಿಮ್ಮ ನಿಮ್ಮ ನಡೆ ನುಡಿಯ ಮುಖ್ಯ.
ಈಗ ಅಲ್ಲೇ ರಾಯಲ್ ಆಂಧ್ರ ಕನಿಷ್ಠ ಐದೇ ಕಿಲೋಮೀಟರ್ ನೀರು ನಮ್ಮ ಕೆಳಗಡೆ ನೀರಿದೆ.
ನೀವು ಏನು ಎಲ್ಲರಿಗೆ ಎಲ್ಲರ ಯಾವ ಮಾತಾಡ್ತೀರಿ ಮಾತಾಡೋದು ನಾವಿಲ್ಲಿ ಯಾವ ಹೊರಗೆ ಬಂದಿಲ್ಲ, ಯಾವ ಕೆಲಸನೂ ಮಾಡ್ತಿಲ್ಲ.
ಆದ್ರೆ ನಮಗ ನಮಗ ನೀರಾವರಿ ಇಲ್ಲ. ಈ ಈಗ ಒಂದು ವರ್ಷ ಮಳೆ ಬಂದ್ರೆ ಎರಡು ವರ್ಷ ಮೂರು ವರ್ಷ ಮಳೆ ಇಲ್ಲ.
ಈ ದೇಶದ ಈ ದೇಶದ ರೈತರಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿಲ್ಲ.
ಈಗ ನೀರಾವರಿ ಪ್ರಾಬ್ಲಮ್. ನೀರಾವರಿಯನ್ನು ಮಾಡ್ತಾರ ಮಾಡಲ್ಲ. ಬಂಗಾರಪ್ಪ ಕೆರೆಗೆ ನೀರು ಮಾಡಿದ್ರೆ ಕುಡಿಯಕಾತ ಅಂತ ಅರ್ಧ ಮುರ್ಧ ಮಾಡ್ತಾರ, ಅರ್ಧ ಅರ್ಧಕ್ಕೆ ಬಿಡ್ತಾರ.
ನೀವು ಇವತ್ತು ಟೆಂಟ್ ಹಾಕೊಂಡು ಎಡಿ ತಿನ್ನಲಿಕ್ಕೆ
ಅದನ್ನೂ ಪೂರ ಬಗೆಹರಿಸೋದು. ಇವತ್ತು ನವಲಿ ಬಲಿ ಇದು ಒಂದು ಪ್ರಾಜೆಕ್ಟ್ ಇದು ಮಾಡ್ತಾ ಅಂದ್ರೆ ಅಲ್ಲಿ ನಾವು ಹಲವಾರು ಸಲ ಕೊಟ್ಟಿವಿ, ಅದನ್ನು ಅದನ್ನು ತರು ಯಾವುದೇ ಗಮನಕ್ಕೆ ತಂದ್ಕೊಳ್ಳಿಲ್ಲ ಇಂತಹ ಸರ್ಕಾರ ಇವತ್ತು.
ಈಗ ನೀವು ಟೆಂಟ್ ಹಾಕೊಂಡು ಎಡಿ ತಿನ್ನಬೇಕಾದ್ರ ನಿಮ್ಮ ಹೊಟ್ಟೆಯೊಳಗೆ ಶಕ್ತಿ ತುಂಬೋದು ನಾವು ರೈತರು. ನಿಮ್ಮ ಹೊಟ್ಟೆಯೊಳಗೆ ಅನ್ನ ಇರ್ಲಿಕ್ಕಂದ್ರ ನೀವು ಹಿಂಗಾಗ್ತೀರಿ, ಹೌದಿಲ್ಲ?
ಅದಕ್ಕೆ ನಾವು ಎಲ್ಲ ರೈತರು ಈ ಪರಿಸ್ಥಿತಿ ಬರಗಾಲದಲ್ಲಿನೂ ನಾವು ಈ ಯಾವ ಮನವಿ ಕೊಟ್ರೆ ಮನವಿ ಕೊಡ ಏನೋ ಒಂದು ಈ ರೈತರಿಗೆ ಒಂದು ಒಳ್ಳೆ ಬಜೆಟ್ ಮಾಡಿ ಅಂತ ಕೊಟ್ರೆ ಅದಕ್ಕೂ ಇವರು ಯಾವುದೇ ಕತ್ತಾಲಿಗೆ ಹಾಕೊಳ್ತಿಲ್ಲ.
ಊಟ ಕೊಡ್ತೀವಿ ಪೊಲೀಸ್ಗೆ, ಅವ್ರು ಕುಡಿಯೋದಕ್ಕೆ ನೀರ್ ಕೊಡ್ತೀವಿ ನಾವು. ಅದೇ ಬೆಂಗಳೂರು ಕೊಡ್ತಾರ ಕೊಡಲ್ಲ ಅವರು. ಅವ್ರ ಅಧಿಕಾರನೇ ಅವ್ರಿಗೆ ಹೆಚ್ಚಾಗುತ್ತೆ. ಈಗ ನಾನು ಒಂದು ವಿಷಯ ಹೇಳ್ತೀನಿ.
ಅದಕ್ಕಾಗಿ ನಾವು ಇವತ್ತು ಏನೇ ಆಗ್ಲಿ ಇವತ್ತು ಅದು ನಮಗ ಒಂದಳಕ್ಕೆ ಜೀವ ಸಮೇತ ಇರ್ಲಿ ಬೇಡ, ಹೆಂಗ ನಾವು ಉಳಿದ್ರೆ ಅಷ್ಟದ ಇದ್ರೆ ಅಷ್ಟದ ಪರಿಸ್ಥಿತಿ.
ಇವಾಗ ಯಾವುದೇ ಒಂದು ಜನಪ್ರತಿನಿಧಿ ಆಗಲಿ ಓಟನ್ನು ಕೇಳುವಾಗ ನಿಮ್ಗೆ ಯಾರು ಕರ್ಕೊಂಡು ಹೋಗುದಿಲ್ಲ ಅವರು.
ನಮ್ಮ ಮಕ್ಕಳಿಗೂ ಇನ್ನು ಮುಂದೆ ದಾರಿಲಿ ಇವತ್ತು ಸರಿಯಾದ ಬೆಲೆ ಇಲ್ಲ.
ನೋಡ್ರಿ, ಅವ್ರ ಅವ ಆ ಜನಪ್ರತಿನಿಧಿಗಳ ಓಟ್ ಕೇಳುವಾಗ ನಿಮ್ಗೆ ಯಾರನ್ನು ಕರ್ಕೊಂಡು ಹೋಗುದಿಲ್ಲ, ಅದನ್ನು ತಿಳಿಯೋದಿಲ್ಲ.
ಮೊದಲು ಹತ್ತು ಸಾವಿರ ಇತ್ತು ನಮ್ಮ ಹತ್ತಿ ರೇಟು, ಇವತ್ತು ಆರೂವರೆ ಏಳು ಸಾವಿರ, ಏಳು ಸಾವಿರ ಐನೂರು ಮುನ್ನೂರು ಇದೆ.
ಆಯ್ಕೆ ಆದ್ಮೇಲೆ ಬಂದು ನಿಮ್ಗೆ ಕರ್ಕೊಂಡು ಹೋಗ್ತಾರ.
ಇವತ್ತು ನಮ್ದು ರಾಯಚೂರು ಹತ್ತಿ ಇಲ್ಲದೆ ಇವತ್ತು ನೀರಾವರಿ ಇಲ್ಲ, ಹತ್ತಿ ಇಲ್ಲದೆ ಬೇರೆ ಬೆಳೆ ಇಲ್ಲ.
ಈ ಹಲವಾರು ವಿಷಯಗಳು ನಮ್ಮಲ್ಲಿ ಇದಾವೆ, ಮತ್ತೆ ಹೊಂದಿರು ಮಾತಾಡೋ ತಾಕತ್ ಐತೆ.
ಮೆಣಸಿನಕಾಯಿ ಇಷ್ಟು ಹಾಕಿದ್ದು ಅದೇನೋ ಅಲ್ಲಿ ಟ್ಯಾಂಕರ್ಲಿಂದ ಟ್ರ್ಯಾಕ್ಟರ್ಲಿಂದ ಟ್ಯಾಂಕರ್ಲಿಂದ ನೀರು ಹೊಡೆದು ಏನೋ ಹೋದ ವರ್ಷ ಐವತ್ ಸಾವಿರ ಅಂತ ರೈತರು ಕಷ್ಟಪಟ್ಟು ಕನಿಷ್ಠ ಅಂದ್ರೆ ಒಂದ್ ಎಕರೆಗೆ ಲಕ್ಷ ರೂಪಾಯಿ ಮೇಲೆ ದೀಡ್ ಲಕ್ಷ ತನಕ ಖರ್ಚು ಬಂದದ.
ಆದ್ರೂ ಆ ಈ ನಮ್ಮ ಕರ್ನಾಟಕ ಪೊಲೀಸ್ ಯಾರಿಲ್ಲ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸುತ್ತಾ, ಈ ನಮ್ಮ ರೈತರಿಗೆ ನಿರಂತರವಾಗಿ ಗೋಳು ಸಿಗಲೇಬೇಕು.
ಹೆಂಗಂದ್ರೆ ಟ್ಯಾಂಕರ್ ಟ್ರ್ಯಾಕ್ಟರ್ ಟ್ಯಾಂಕರ್ ಎಲ್ಲೆಲ್ಲಿಯೋ ತುಂಬಿಕೊಂಡು ಬಂದು ಅದಕ್ಕೆ ಟ್ಯಾಂಕರ್ ಇಷ್ಟ ಅಂತ ರೈತರಿಗೆ ಕೊಟ್ಟು ಇವತ್ತು ನೀರು ಹೊಡ್ಸ್ಯಾರ ಅಂತ.
ನನ್ನ ಉಸಿರಿರುವವರೆಗೂ ಈ ರೈತರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಇವತ್ತು ಮೆಣಸಿನಕಾಯಿ ಹದಿನಾರು ಸಾವಿರ, ಹದಿನೇಳು ಸಾವಿರ, ಇಪ್ಪತ್ತು ಸಾವಿರ ಆಗ್ಬಿಟ್ಟು ಹಿಂಗ.
ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಕರ್ನಾಟಕದ ಪೊಲೀಸರಿಗೆ.
ಮುಖ್ಯಮಂತ್ರಿಗಳಾಗ್ಲಿ ಸಚಿವರಾಗ್ಲಿ ಏನಾದ್ರು ಸ್ಪಂದನೆ ಮಾಡಿದಾರ ಪ್ರತಿಭಟನೆಗೆ?
ಇಲ್ಲ ಸರ್, ಹಲವಾರು ಸಲ ಕೊಟ್ಟಿವಿ ಸರ್, ಅದ್ರ ಬಗ್ಗೆ ಯಾವುದೇ ಸ್ಪಂದನೆ ಇಲ್ಲ.
ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಮಾಡಿದ್ವಿ, ಆದ್ರೆ ಪೊಲೀಸರು ಬಂದು ಬರ್ತಾರ ಅಂತ ಹೇಳ್ತಿದ್ರು, ಆದ್ರೆ ಬರ್ಲೇ ಇಲ್ಲ.
ಬಲೋ ಭಾರತ್ ಮಾತಾಕಿ.
ಮುಂದಿನ ರೂಪುರೇಷೆಗಳು ಹೇಗಿದೆ ಪ್ರತಿಭಟನೆ?
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ನಾ ಮುಂದಿನ ರೂಪುರೇಷೆ ಇನ್ನ ದೊಡ್ಡ ಮಟ್ಟದಲ್ಲಿ ಜಿಲ್ಲಾ ಲೆವೆಲ್ ಜಿಲ್ಲಾ ಲೆವೆಲ್ ಹೋರಾಟ ಆಗ್ತಾವ. ಹೆಂಗಂದ್ರೆ ನಮ್ ಬರಗಾಲ ಪರಿಸ್ಥಿತಿ ನೋಡಿದ್ರೆ ಈಗ ವರ್ಷ ವರ್ಷ ನಮ್ಗೆ ಒಂದ್ ವರ್ಷ ಬೆಳೆದ್ರೆ ಎರಡು ವರ್ಷ ಪರಿಸ್ಥಿತಿ, ನಾವ್ ಎಲ್ಲಿಗೆ ಹೋಗಮ್ ಸರ್?
ಹೆಂಡರು ಮಕ್ಕಳು ಬಿಟ್ಟು, ತಂದೆ ತಾಯಿ ಬಿಟ್ಟು, ಕಾಲೇಜಿಂದ ಪೈಸಾ ಕೊಡ್ಲಾಕ ಬಂದಿಲ್ಲ.
ಎಲ್ಲ ಸಾಲ ಇವತ್ತು ಬ್ಯಾಂಕಿನ ಸಾಲ ಎಲ್ಲ ಮನ್ನಾ ಮಾಡ್ಬೇಕು, ಇಲ್ಲಾಂದ್ರೆ ಬ್ಯಾಂಕ್ ಸಾಲ ಕಟ್ಟಕ್ ಆಗಲ್ಲ.
ನಮ್ಮ ಉದ್ದೇಶ ಇಷ್ಟೇ, ರಾಜ್ಯದಲ್ಲಿ ಇರ್ತಕ್ಕಂಥ ಅನ್ನದಾತನಿಗೆ ಸರ್ಕಾರದಲ್ಲಿ ಯಾವ ರೀತಿ ಗೌರವ ಇದೆ ಎನ್ನುವಂಥದ್ದು ಒಂದು ಕಡೆ ಆದ್ರೆ, ನಮ್ಮ ಮನೆಯನ್ನ ಕ- ಕೊಡ್ಲಿಕ್ಕೆ ಬಂದಿದ್ದೀವಿ ನಾವು.
ಅವ್ರು ನೋಡಿದ್ರೆ ನಿಮ್ಗ ಇಂಥ ಬರಗಾಲ ಟೈಮ್ದಾಗ ಬರ್ತಾರ, ನಿಮ್ಗ ಬಡ್ಡಿಗೆ ಇಷ್ಟು ಬಿಡ್ತೀವಿ ನೋಡು, ಕಟ್ತೀರಾ ಇಲ್ಲಾಂದ್ರೆ ಇಷ್ಟು ನಿಮ್ಗೆ ಆಫರ್ ಬಂದದ, ಎಲ್ಲಿ ಕಟ್ತಿದ್ವಿ ನಾವ್? ತಿನ್ನೋದು ಬದುಕದೇ ತಿಪ್ಪಲದ.
ಆಯ್ತು ಅಧ್ಯಕ್ಷರೇ,
ಇಂಥ ಪರಿಸ್ಥಿತಿಯಲ್ಲಿ
ಬೆಳಗ್ಗೆ ನೀವು ಹೇಳಿದ್ರಲ್ಲ, ಕರೆಸ್ಲಿಕ್ಕೆ
ಈ
ಬ್ಯಾಂಕ್ನವ್ರು ಬರ್ತಾರ.
ಹೇಳಿದ್ರಲ್ಲ, ನಾವು ಬೆಳಗ್ಗಿನಕ್ಕೆ ಬರ್ತಿದ್ದೀವಿ ಇಲ್ಲಿ.
ಪ್ರತಿಭಟನೆಗೆ ಎಲ್ಲೆಲ್ಲಿಂದ ಬಂದಿದ್ದಾರೆ?
ನಾವೆಲ್ಲ ನಾವು ನಾವು
ಏನ್ ನಾ ರಾಯಚೂರು ಜಿಲ್ಲಾ
ಅಲ್ಲ, ಎಲ್ಲೇ ಬೇರೆ ಬೇರೆ ಎಲ್ಲೆಲ್ಲಿಂದ ಬಂದಿದ್ದಾರೆ?
ಯಾರು ಕೆಟ್ಟ ಬಗ್ಗೆ ಮಾತಾಡ ಮಕ್ಕಳು ನಾವು ಹೊರತಾಗಿ ಕೇವಲ ಅನ್ನವನ್ನು ಉಂಡಿದ ಮಕ್ಕಳು.
ಎಲ್ಲಾ ಜಿಲ್ಲೆಲ್ಲಿದ್ದ ಸರ್, ಇಡೀ ಕಂಪ್ಲೀಟ್ ಇಪ್ಪತ್ತೇಳು ಜಿಲ್ಲೆಲ್ಲಿದ್ದ ಬಂದೀವಿ ಸರ್ ಎಲ್ಲ.
ನಾವು ಯಾರು ಅಂದ್ರೆ ತಲೆ ಹೊಡಿಲಾಕ
ಬಜೆಟ್ ಅಲ್ಲಿ ನೀವು ಎಷ್ಟು ಮೀಸಲಿಡಬೇಕು ಹಣ ಅಂತ ಇದ್ದೀರಾ?
ಏನ್ ಸರ್,
ಕಳ್ತನ ಮಾಡ್ಲಾಕ ಬಂದಿಲ್ಲ.
ಈ ಬಜೆಟ್ ಅಲ್ಲಿ ನಿಮ್ಗೆ ಹಣ ಎಷ್ಟು ಮೀಸಲಿಡ್ಬೇಕು ಅಂತೀರಾ?
ಪೊಲೀಸ್ ಇಲಾಖೆಯವರು, ನೀವು ಒಬ್ಬ ತಾಯಿ ಮಕ್ಕಳು, ಕನ್ನಡ ಮಾತೆ ಮಕ್ಕಳೇ ನೀವು.
ಈ ಬಜೆಟ್ ಅಲ್ಲಿ ನೋಡಿ ಸರ್, ರೈತರಿಗ ನಾವು ಏನೋ ಸಾಲ ಮನ್ನಾ ಮಾಡ್ಬೇಕಂತ ಒಂದಾದ.
ನಿಮ್ಮಲ್ಲೇನು ಸ್ವಲ್ಪ ಅಂತಂದ್ರೆ ಹರಿತಾ ಹೋಗಿ ಕನ್ನಡದ ರಕ್ಷಣೆ ದಯವಿಟ್ಟು ಸೌಜನ್ಯದಿಂದ ವರ್ತನೆ ಮಾಡಿ.
ಈಗ ಬಜೆಟ್ ಕನಿಷ್ಠ ಅಂದ್ರೆ ಈಗ ಅವ್ರು ಎರಡ್ ಸಾವಿರ ಅಂದಾರ, ಹದಿಮೂರು ಸಾವಿರನ ಲಾಸ್ಟಿಗೆ ಏನೋ ಅದು ಕೊಟ್ಟಿವಿ ಇದು ಕೊಟ್ಟಿವಿ, ಯಾರು ಕೇಳಿಲ್ಲ.
ಇವತ್ತು ನಮ್ಮ ತಾಯಂದ್ರಿಗೆ ಕಳ್ಸಿದ್ರಲ್ಲಿ ಹೆಣ್ಮಕ್ಳಿಗೆ ನೀವು ಬಾರಿ ಅಣ್ಣ ನಿಮ್ಮಂತ ಎಲ್ಲ ಪೊಲೀಸ್ ಇಲಾಖೆ ನಮ್ಮೆಲ್ಲ ಅಣ್ಣ ನೀವು.
ಬಜಾ ಅವ್ರು ಅವ್ರು ಕೊಟ್ಟಿದ್ದು ಏನೋ ಅವ್ರು ಓಟ್ ಸಲುವಾಗಿ ಕೊಟ್ಟಾರ, ನಾವ್ ಹಿಂಗ ಗೆದ್ದಿದ್ದೀವಿ.
ಬಹುಶಃ ನಮ್ಮ ಮನೆಗೆ ಒಬ್ಬೊಬ್ರು ನಮ್ಮ ಅಣ್ಣ ತಮ್ಮಂದ್ರದ್ದು ಬಂದಿರ್ಬೋದು, ಇಲ್ಲದಾಗಿಲ್ಲ.
ಈ ರೈತರನ್ನ ಯಾರು ಕೇಳ್ತಾರ? ಈ ರೈತರು ಇಷ್ಟೇ ಒದರ್ತಾವ, ಐನೂರು ರೂಪಾಯಿಗೆ ಓಟ್ ಹಾಕ್ತಾವ ಇದು ಅನ್ಕೊಂಡಾರ.
ನಾವು ನಮ್ಮ ಮನೆಯಲ್ಲಿದ್ದೀವಿ. ಇವತ್ತು ಅನ್ನದ ದಾತರಿಗೆ ನ್ಯಾಯ ಅನ್ಯಾಯ ಆದ್ರೆ ನಾವು ಯಾರು ಕೇಳ್ಬೇಕು?
ಅದು ಅದೇ ಶಾಶ್ವತ ಇರಲ್ಲ. ಇನ್ನ ಬರ್ತಾ ಬರ್ತಾ ಅವ್ರಿಗೆ ಅವ್ರ ರಾಜಕೀಯನೇ ಇನ್ನು ಬಿದ್ದು ಹೋಗ್ತದ ಅಂತಂದು ನಾವ್ ರೈತರೇ ಮತ್ತೆ ವಿಧಾನಸೌಧ ಹತ್ತಬೇಕಾಗ್ತದ ಅಂತಂದು ನಾನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಾವು ಯಾರ ಮನೆಗೆ ಹೋಗ್ಬೇಕು? ಇವತ್ತು ಸರ್ಕಾರದ ಈ ದೊರೆ ಯಾರು? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ಇದು ಕೇಂದ್ರ ಸ್ಥಾನ ಬೆಂಗಳೂರು. ನಾವು.